8ನೇ ತಾರೀಕು Jamkhandi rural limits police station ವ್ಯಾಪ್ತಿಯಲ್ಲಿ ಮದರ್ಖಂಡಿ ಊರಲ್ಲಿ ಬಸವರಾಜ್ ರಾಮಪ್ಪ ಖಾನ್ಗುಂಡ್, ವಯಸ್ಸು 40 ವರ್ಷ, ರೆಸಿಡೆಂಟ್ ಆಲ್ಗೂರ್ ತಾಂಡ, ಜಮಖಂಡಿ ತಾಲೂಕ್. ಅವರು ಬನಹಟ್ಟಿ ರಬಕವಿ ಕಡೆಯಿಂದ ಈ ಕಡೆ ಜಮಖಂಡಿ ಕಡೆ ಬರುವಾಗ ಮರಕಂಡಿ ಹತ್ತಿರ ಅವ್ರದ್ದು ಡೆತ್ ಆಗಿತ್ತು. ಸಂಜೆ ಸುಮಾರು 4:30ರಿಂದ 5:30 ಮಧ್ಯದಲ್ಲಿ. ಅವರು ಅವ್ರ ಸ್ಕೂಟಿ ಮೇಲೆ ಒಬ್ಬರೇ ಬರ್ತಾ ಇದ್ರು. ಇನಿಷಿಯಲಿ ನಮಗೆ ಇರುವ ಮಾಹಿತಿ ಪ್ರಕಾರ ಸ್ಕೂಟಿ ಮೇಲೆ ಬರುವಾಗ ಯಾವುದೋ ಒಂದು ಮಿನಿ ಗುಡ್ಸ್ ವೆಹಿಕಲ್ ಅವರಿಗೆ ಫ್ರಂಟಿಂದ ಡಿಕ್ಕಿ ಮಾಡಿ ಅಲ್ಲಿ ಸ್ಪಾಟಲ್ಲಿ ಅವ್ರದ್ದು ಡೆತ್ ಆದ ನಂತರ ಅವರು ಆ ಸ್ಪಾಟ್ ಬಿಟ್ಟು ಫರಾರಾಗಿದ್ದರು. ಇಂಥ ಮಾಹಿತಿ ಮೇಲೆ ನಮ್ಮ CPI ಅವರು, ನಮ್ಮ PSI ಅವರು, ನಾವು ಅಡಿಷನಲ್ SP ಅವರು ಮತ್ತು ನಾವೇ ಖುದ್ದಾಗಿ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಇರುವ ಸ್ಥಳೀಯರು ಅವರಿಗೆ ವೆಹಿಕಲ್ ನಂಬರ್ ನೋಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ಹತ್ತಿರ CCTV camera ಕೂಡ ಇರಲಿಲ್ಲ. ಬಟ್ ಅವ್ರದ್ದು ಇನಿಷಿಯಲ್ ಮಾಹಿತಿ ಏನಿತ್ತು ಸರ್, ನಾವು ವೆಹಿಕಲ್ದು ಎರಡು ಇದು ಐಡೆಂಟಿಫಿಕೇಶನ್ ಮಾರ್ಕ್ ಥರ ಕೊಡ್ತಾ ಇದ್ದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ದು ಒಂದು ಯಾವುದು ಸಿಂಬಲ್ ಇತ್ತು ಮತ್ತು ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರೆದಿದ್ದು. ಮತ್ತು ಅವರು ಹೇಳಿದ್ರು ಇದು ಅಶೋಕ್ ಲೀಲ್ಯಾಂಡ್ ಕಂಪ್ನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪ್ರೇಟ್ ಸೆಪ್ರೇಟ್ ಟೀಮ್ ರಚನೆ ಮಾಡಿದ್ದೀವಿ, ಅದೇ ದಿನ ರಚನೆ ಮಾಡಿದ್ದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂಥ ವೆಹಿಕಲ್ ಯಾರು ನಿಮ್ಮ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಅದರ ಜೊತೆಗೆ ಇವರದು ಬಸವರಾಜ್ ಅವರದು ಕೆಲವು ಹಿಂದೆ ನಮಗೆ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಚೆಕ್ ಮಾಡುವಾಗ ಅವರು ಕೆಲವು ಜನ ಅವರು PressReporter ಆಗಿ ಕೆಲಸ ಮಾಡುವಾಗ ಕೆಲವು ಜನ ಮೇಲೆ ಅವರು ಎಕ್ಸಾಂಪಲ್ ಅಧಿಕಾರಿ ಇರಲಿ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. Especially illegal PDS rice transport ಏನಾಗುತ್ತೆ ಆ ರಬಕವಿ ಬನಹಟ್ಟಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಅಲ್ಲಿ ರೈಸ್ ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅಂತ ಅವ್ರದ್ದು ವ್ಯಕ್ತಿ ಮೇಲೆ ಅವ್ರ ಹೆಸರು ಮೇಲೆ ಏನಾದರೂ ಆ ಥರ ವೆಹಿಕಲ್ ಇದೆ ಅದನ್ನು ಕೂಡ ನಾವು ಚೆಕ್ ಮಾಡಿದ್ದೀವಿ, CCTV camera check ಮಾಡಿದ್ದೀವಿ. ಎಲ್ಲದೂ ನಮಗೆ ಆ ದಿನ ರಾತ್ರಿನೇ ನಮಗೆ ರಿಸಲ್ಟ್ ಸಿಕ್ತು. ಅಲ್ಲಿಗೆ ಟ್ರೇಸ್ ಮಾಡಿ ಈ 3 ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ. ನಂದು ಪವಾಡೆ, ಮಹೇಶ್ ಪವಾಡೆ ಮತ್ತು ಅಶ್ವಾಕ್, ಈ 3 ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ. ಅವರಿಗೆ ನೀಟಾಗಿ ಇನ್ಕ್ವೈರಿ ಕೂಡ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಏನೇನು ಟೆಕ್ನಿಕಲ್ ಎವಿಡೆನ್ಸ್ ಗ್ಯಾದರ್ ಮಾಡಬೇಕಾಗಿತ್ತು, ಉದಾಹರಣೆಗೆ ಒಂದು ತಿಂಗಳದು CDR ಇರಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಇರಲಿ, ಅವ್ರದ್ದು ಫೋನ್ ಸೀಸರ್ ಮಾಡಬೇಕಾಗಿತ್ತು, ವೆಹಿಕಲ್ ಟ್ರೇಸ್ ಮಾಡಬೇಕಾಗಿತ್ತು, ಎಲ್ಲ ನೀಟಾಗಿ ಮಾಡಿದ್ದಾರೆ. ಇನ್ನೂ ಈ ಕೇಸಲ್ಲಿ ತುಂಬ ಹೆಚ್ಚಿನ ಮಾಹಿತಿ ಇದೆ. ಈ ರೈಸ್ PDS ನೆಟ್ವರ್ಕ್ದು ಯಾವ ರೀತಿ ಆಪರೇಟ್ ಆಗ್ತಾ ಇತ್ತು, ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ, ಯಾವ ಇಲಾಖೆಯವರು ಇನ್ವಾಲ್ವ್ ಇದ್ದಾರೆ, ಅವ್ರ ಬಗ್ಗೆ ನಾವು ಇನ್ನೂ ಮುಂದಿನ ದಿವಸದಲ್ಲಿ ಹೆಚ್ಚಿನ ತನಿಖೆ ಮಾಡ್ತೀವಿ. ಈ ಇತ್ತೀಚೆಗೆ ಈಗ ನಾವು ಒರಿಜಿನಲಿ ಆಕ್ಸಿಡೆಂಟ್ ಕೇಸ್ ಏನು ರಿಜಿಸ್ಟರ್ ಮಾಡಿದ್ದೀವಿ, ಬಸವರಾಜ್ ವೈಫ್ ಕಂಪ್ಲೇಂಟ್, ಅವರ ಹೆಂಡತಿ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ನಾವು ಆಕ್ಸಿಡೆಂಟ್ ಕೇಸ್ ಏನು ರಿಜಿಸ್ಟರ್ ಮಾಡಿದ್ದೀವಿ. ಅದಕ್ಕೆ ನಾವು ತಾತ್ಕಾಲಿಕವಾಗಿ ಮರ್ಡರ್ ಕೇಸಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಆ ಮರ್ಡರ್ ಕೇಸಲ್ಲಿ 3 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯೂಸುಫ್ ಅಂತ ಅವ್ರ ಬ್ರದರ್ ಇನ್ಸಿಡೆಂಟ್ ಅಲ್ಲಿ ಇನ್ವಾಲ್ವ್ ಇರಲಿಲ್ಲ, ಆದರೆ ಪೋಸ್ಟ್ ಇನ್ಸಿಡೆಂಟ್ ಅವರಿಗೆ ಹೆಲ್ಪ್ ಮಾಡೋಕ್ಕೆ ನೋಡಿದ, ಅವರಿಗೆ ಕೂಡ ನಾವು ಈ ಕೇಸಲ್ಲಿ ಶಾಮಿಲ್ ಮಾಡ್ತೀವಿ, ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ.
ಅಶ್ಫಾಕ್ದು ವರ್ಜನ್ ಪ್ರಕಾರ ಇನ್ನು ನಾವು ಚೆಕ್ ಮಾಡಬೇಕು. ಅವರು ತಿಂಗಳಿಗೆ ಸ್ವಲ್ಪ ಕೊಡ್ತಾ ಇದ್ರು, ಅಂದ್ರೆ ವೇರಿಯೇಷನ್ ಹೇಳ್ತಾ ಇದ್ದಾರೆ, ಅದು ಇನ್ನು ವೆರಿಫೈ ಮಾಡಬೇಕು. ನಮಗೆ ಈಗ ವೆರಿಫಿಕೇಶನ್ ಪಾಯಿಂಟ್ ಅಲ್ಲಿ ಕೂಡ ಸ್ವಲ್ಪ UPI transaction ಸಿಕ್ಕಿದೆ. ಅಶ್ಫಾಕ್ದು ಕೆಲವು ರಿಲೇಟಿವ್ಸ್ ಮುಖಾಂತರ ಅವರು ಕೊಡ್ತಾ ಇದ್ರು. ಆ ಒಂದು ತಿಂಗಳು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಏನು ತಗೊಂಡಿದ್ದೀವಿ ನಿನ್ನೆ, ವಿದಿನ್ 24 ಅವರ್ ಇನ್ನೂ ಸ್ವಲ್ಪ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಬಟ್ ಬರೋಕ್ಕೆ ಟೈಮ್ ಆಗುತ್ತೆ. ಅದರಲ್ಲಿ ನಾಲ್ಕೈದು ಟ್ರಾನ್ಸಾಕ್ಷನ್ ನಮಗೆ ಸಿಕ್ಕಿದೆ, 10-10 ಸಾವಿರದು ನಾಲ್ಕೈದು, ಈ ತಿಂಗಳು ನಾಲ್ಕೈದು ಟ್ರಾನ್ಸಾಕ್ಷನ್ ನಮಗೆ ಸಿಕ್ಕಿದೆ. ಇವರ ಕಡೆಯಿಂದ ಇದೆ ಇದೆ ಅಥವಾ ಬೇರೆ ಕಡೆಯಿಂದ ಇದೆ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಅವರು ಹೇಳೋ ಪ್ರಕಾರ ತಿಂಗಳಿಗೆ ಸುಮಾರು 20, 25ರಿಂದ 30 ಸಾವಿರ ಲಾಸ್ಟ್ 4-5 ಇಯರ್ಸಿಂದ ಕೊಡ್ತಾ ಇದ್ದಾರೆ.
ಟೋಟಲಿ ಅದು
ಮುಂಚೆಯಿಂದ ಕೂಡ ಪ್ಲಾನಿಂಗ್ ಇರಬಹುದು, because ನಾವು ಕಾಲ್ ಡಿಟೇಲ್ ಅಲ್ಲಿ ನಾವು ನೋಡಿದ್ರೆ ಈ ತಿಂಗಳು ಸುಮಾರು 40 ಸರಿ, 45 ಸರಿ ಕಾಲ್ ಆಗಿದೆ ಇವ್ರ ಮಧ್ಯದಲ್ಲಿ. ರಾಘವೇಂದ್ರ ಮತ್ತೆ ಬಸವರಾಜ್ ಮಧ್ಯದಲ್ಲಿ ಕೂಡ 120 ಸರಿ ಕಾಲ್ ಆಗಿದೆ. ಸೊ ಮತ್ತೆ ಇವ್ರದ್ದು ವ್ಯವಹಾರ, ಇವ್ರ ಅಶ್ಫಾಕ್ದು ವರ್ಜನ್ ಪ್ರಕಾರ ಅವ್ರದ್ದು ವ್ಯವಹಾರ ಸುಮಾರು 4-5 ವರ್ಷ ಹಿಂದೆಯಿಂದ ಇತ್ತು. ಸೊ ಇದಕ್ಕೆ ಬ್ಯಾಕ್ಗ್ರೌಂಡ್ ಏನಿದೆ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕು.
ಟೋಟಲಿ ರಾಘವೇಂದ್ರ
ಸದ್ಯದಕ್ಕೆ ಇನ್ಸಿಡೆಂಟ್ ಅಲ್ಲಿ ನಮಗೆ ಬರ್ತಾ ಇಲ್ಲ, but we have not ruled out. ಅವ್ರದ್ದು ಏನು ಪಾತ್ರ ಇಲ್ಲ ಅಂದ್ರೆ ನಾವು ರೂಲ್ಡ್ ಔಟ್ ಮಾಡಲಿಲ್ಲ. ಇನ್ಸಿಡೆಂಟ್ ಅಲ್ಲಿ ಆಕ್ಟಿವ್ ಆಗಿ ಇನ್ವಾಲ್ವ್ ಈ ಮೂರು ಜನ ಇದ್ರು, ಅವರಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅದರ ಜೊತೆಗೆ ಯಾರ್ಯಾರ್ದು ಪಾತ್ರ ಇತ್ತು, ಸ್ಪಾಟ್ ಅಲ್ಲಿ ಇರಲಿ, ಸ್ಪಾಟ್ ಅಲ್ಲಿ ಇಲ್ಲದೇ ಇರಲಿ, ಎಲ್ಲರದು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಫ್ಯಾಮಿಲಿ ಏನಾದ್ರು, ಫ್ಯಾಮಿಲಿ ವರ್ಷನ್ ಏನಾದ್ರು?
ಓಕೆ, ಈಗ ನಮ್ಮ ಇಂಟ್ರೋಗೇಷನ್, ನಮ್ಮ ಇನ್ಕ್ವೈರಿ 8ನೇ ತಾರೀಕು ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, 8ನೇ ತಾರೀಕು ಬಸವರಾಜ್ ಅವರು, ಅಶ್ಫಾಕ್ ನಮ್ಮ ಪ್ರೈಮ್ ಅಕ್ಯೂಸ್ಡ್ A1, ಮತ್ತು ಇನ್ನೊಬ್ಬ ರಾಘವೇಂದ್ರ ತೇಲಿ. ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು 12 ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ 2011ಇಂದ. 2024 ಅಲ್ಲಿ ಲಾಸ್ಟ್ ಕೇಸ್ ಆಗಿದೆ. ಅಲ್ಲಿ ತನಕ ಸುಮಾರು 12 ಕೇಸ್ ಆಗಿದೆ. ಅವನಿಗೆ ನಾವು ಗಡಿಪಾರ್ ಕೂಡ ಮಾಡಿದ್ದೀವಿ. ಅವ್ರು ರಾಘವೇಂದ್ರ ತೇಲಿ ಅವನ ಮೀಡಿಯೇಷನ್ದಲ್ಲಿ ಬಸವರಾಜ್ ಮತ್ತೆ ಅಶ್ಫಾಕ್ ಮತ್ತೆ ಇವರು ರಾಘವೇಂದ್ರ ಮೂರು ಜನ ಅಲ್ಲಿ ಭಾಗೀರಥಿ ಸರ್ಕಲ್ ರಬಕವಿ ಹತ್ತಿರ ಸುಮಾರು ಬೆಳಿಗ್ಗೆ 8ನೇ ತಾರೀಕಿಗೆ 11ರಿಂದ 11:30 ಮಧ್ಯದಲ್ಲಿ ಇವರು ಮೂರು ಜನ ಭೇಟಿ ಮಾಡಿದರು. ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅವ್ರ ಕಡೆಯಿಂದ ಇನ್ಕ್ವೈರಿ ಮಾಡುವಾಗ ಅವರು ಏನಾದರೂ ಮೀಡಿಯೇಷನ್ಗೆ ಪ್ಲಾನ್ ಮಾಡಿದ್ರು ಇವರು ಮೂರು ಜನ ಮಧ್ಯದಲ್ಲಿ. ಆ ಮೀಡಿಯೇಷನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದರೂ ಮಾತುಕತೆ ಮಾಡಿದ್ದು, ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ. ಆ ಟೀ ಕುಡಿದ ನಂತರ ಅಶ್ಫಾಕ್ ಮತ್ತೆ ವಾಪಸ್ ಈ ಕಡೆ ಬಂದ, ಜಮಖಂಡಿ ಕಡೆ, ಮದರ್ಕಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ, ಆ ಕಡೆ ವಾಪಸ್ ಬಂದ. ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ, ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ, 2 ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ. ಈ ನಡುವೆ ಅಶ್ಫಾಕ್ದು ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ, ಇವ್ರು ಇಬ್ರಿಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ, ಅವರು ಯಾವ ರೀತಿ ಹೆಂಗೆ ಬರ್ತಾರೆ, ನನಗೆ ಲೈವ್ ಲೊಕೇಶನ್ ಥರ ಲೈವ್ ಲೈವ್ ನೀಟಾಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಜಮಖಂಡಿ ಕಡೆ ಹೋದ. ಇವರು ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ, ಇವರು ಇಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು. ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡಿಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವ್ರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದರು. ಹಿಂದೆಗಡೆ ನಂದು ಮತ್ತು ಇವರು ಮಹೇಶ್ ಇಬ್ಬರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು. ಅವರು ನಿರಂತರವಾಗಿ ಅಶ್ವಾಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ, ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಮದರ್ ಕಂಡಿ ಹತ್ತಿರ ಬಂದಾಗ, ನಮಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ CCTV camera ಏನೂ ಇಲ್ಲ, ಇನ್ನೂ ವೆರಿಫೈ ಮಾಡ್ತಾ ಇದ್ವಿ. ಮದರ್ ಕಂಡಿ ಹತ್ತಿರ ಬಂದಾಗ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕಲ್ಲಿ ಇದ್ರು, ಬಸವರಾಜ್ ಮುಂದೆ ಇನ್ನೊಂದು ಬೈಕಲ್ಲಿ ಹೋಗ್ತಾ ಇದ್ರು. ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ. ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು 100 800 ಮೀಟರ್ ಮುಂದೆ ಹೋಗಿ ನಂದು ಅಶ್ಫಾಕ್ ಅವ್ರದ್ದು ಗಾಡಿಯಲ್ಲಿ ಕುತ್ಕೊಂತಾರೆ. ಅಶ್ಫಾಕ್ ಅಲ್ಲಿ ಮಿನಿ ಗೂಡ್ಸ್ ವೆಹಿಕಲ್, ಯಾವ ವೆಹಿಕಲ್ ಇಂದ ಆಕ್ಸಿಡೆಂಟ್ ಆಗಿದೆ, ಸಪೋಸೆಡ್ ಆಕ್ಸಿಡೆಂಟ್ ಆಗಿದೆ, ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ. ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ. ಬಂದಾಗ ಬಂದಾಗ ಅವರು ಅಶ್ಫಾಕ್ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು. ಹೇಳುವಾಗ ಹತ್ತಿರ ಬಂದಾಗ ಮದರ್ಕೊಂಡಿ ಆಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಇಂದ ಬರ್ತಾ ಇದ್ರು. ಇಂಟೆನ್ಷನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದು ಬಸವರಾಜ್ ಅವರಿಗೆ front in head on collision ಮಾಡಿ, ಈ ತರ ಡಿಕ್ಕಿ ಮಾಡಿ, so that it appears as an accident. ಯಾರು ಡೌಟ್ ಮಾಡಿಲ್ಲ, ಇನ್ಕ್ವೈರಿ ಆಗಿಲ್ಲ ಅಂದ್ರೆ it appears as a normal accident. ಆ ಥರ ಆಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು. ಮಹೇಶ್ ಆ ಬೈಕ್ ಮೇಲೆ, ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿ ಗುಡ್ಸ್ ವೆಹಿಕಲ್ ಮೇಲೆ ಬೈಕ್ ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರು. ಇವರು ಇಬ್ರು ಯೂಸುಫ್ ಅಂತ ಅಶ್ಫಾಕ್ ಅವ್ರದ್ದು ಬ್ರದರ್ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು, ವೆಹಿಕಲ್ ಬೇರೆ ಕಡೆ ಹೈಡ್ ಮಾಡ್ತೀವಿ, ಪೊಲೀಸ್ಗೆ ಏನು ಗೊತ್ತಾಗಿಲ್ಲ, ಟ್ರೇಸ್ ಆಗಿಲ್ಲ ಅಂದರೆ 2-3 ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗಬಹುದು ಅಂತ ಏನಾದರೂ ಪ್ಲಾನಿಂಗ್ ಇತ್ತು. ಇಮಾನ್ ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದ್ವಿ ಮತ್ತೆ ಇಂಟ್ರೋಗೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅವರು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಒಪ್ಪಿದ್ದಾನೆ ಕಿ ನಾನೇ ಇಂಟೆನ್ಷನಲ್ ಆಗಿ ಈ ಥರ ಆಕ್ಸಿಡೆಂಟ್ ಮಾಡಿದ್ದೀನಿ. ಇದು ಮೇಲ್ ಮಟ್ಟಕ್ಕೆ ನೋಡುವಾಗ ಇದು ಆಕ್ಸಿಡೆಂಟ್ ಥರ ಕಾಣ್ತಾ ಇದೆ, ಬಟ್ ನಿಜವಾಗಿ ಇದು ಆಕ್ಸಿಡೆಂಟ್ ಇಲ್ಲ, ನಾನು ಇಂಟೆನ್ಷನ್ ಆಗಿ ಈ ಥರ ಮಾಡಿದ್ದೀನಿ, ನನ್ನ ಉದ್ದೇಶ ಬಸವರಾಜ್ ಅವರದ್ದು ಮರ್ಡರ್ ಮಾಡಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಈಗ ಫಸ್ಟ್ ಪ್ರಶ್ನೆ ಬರುತ್ತೆ, ಯಾಕೆ ಅವ್ರದ್ದು ಮೋಟಿವ್, ಕಾರಣ ಏನಿತ್ತು, ಯಾಕೆ ಅವರು ಈ ಥರ ಮಾಡಿದ್ದಾನೆ? ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದ ಪ್ರಕಾರ ಬಸವರಾಜ್ ನನಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು, ನನ್ನಿಂದ ಸ್ವಲ್ಪ ಹಣ ವಸೂಲಿ ಥರ ಮಾಡ್ತಾ ಇದ್ರು. ಅವನು ಇನ್ನೂ ಇದನ್ನು ಕೂಡ ಒಪ್ಪಿದ್ದಾನೆ ಕಿ ನಾನು ಕೆಲವು ಸರಿ ಇದು ಇಲ್ಲಿಗಲ್ PDS rice ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಲ್ಗಾಂವ್, ಮಹಾರಾಷ್ಟ್ರ ಆ ಕಡೆ ಕಳಿಸ್ತಾ ಇದ್ವಿ. ಅದು ಇವರಿಗೆ ಬಸವರಾಜ್ ಅವರಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತಾ ಇದ್ರು. ಜೊತೆಗೆ ಏನು ಕೆಲವು ವಲ್ಗರ್ ವರ್ಡ್ಸ್ ಹೇಳಿ, ಕೆಲವು ವರ್ಡ್ಸ್ ಹೇಳಿ ಅದರಲ್ಲಿ ನನಗೆ ಬೈತಾ ಇದ್ರು. ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನೂ ಎಷ್ಟು ಹಣ ಕೊಡಬೇಕು ಅಂತ ಅವ್ರದ್ದು ಸುಮಾರು ಒಂದೂವರೆ ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು. ಅವರು ಹೇಳ ಪ್ರಕಾರ, ಇವತ್ತು ಅಶ್ವಾಕ್ದು ವರ್ಜನ್ ಹೇಳ ಪ್ರಕಾರ ಸುಮಾರು 3-4 ವರ್ಷ ಹಿಂದೆಯಿಂದ ನಮ್ಮದು ವ್ಯವಹಾರ ನಡೀತಾ ಇದೆ. ಅವನು ನನ್ನ ಮೇಲೆ ಕೂಡ ತುಂಬ ಕೇಸ್ ಕೂಡ ಮಾಡಿಸಿದ್ದಾರೆ. ನಂತರ ಇನ್ನು ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲಿ ಈ ಥರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು, ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರಬೇಕಾಗಿತ್ತು, ಅದನ್ನು ಕೂಡ ಅವರು ನಿಲ್ಲಿಸಿದ್ದಾರೆ. ಸುಮಾರು ಈ ಥರ ಗಲಾಟೆ ನಡೀತಾ ಇತ್ತು.
ಅಶ್ಫಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗಳಿಗೆ ಅವರಿಗೆ 30,000ದಿಂದ 40,000 ಕೊಡ್ತಾ ಇದ್ರು. ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು. ಈಗ ನಮಗೆ ಇದರಲ್ಲಿ ಬಟ್ ಈ ತಿಂಗಳು ಲಾಸ್ಟ್ ಮಂತ್ ಅವರು 1.5 ಲಕ್ಷ ಅಂತ ಡಿಮಾಂಡ್ ಮಾಡಿದರು. ಇಲ್ಲ ಅಂದರೆ ಅವರದ್ದು ವಿಡಿಯೋ ಅವರು ಬಸವರಾಜ್ ಅವರು ಒಂದ್ ಕಡೆ ಅವ್ರದ್ದು ಗೋಡೌನ್ ಏನಾದರೂ ಇದೆ ಅಲ್ಲಿ ರಬಕವಿ ಹತ್ರ, ಗೋಡೌನ್ದು ವಿಡಿಯೋ ಮಾಡಿಸಿದ್ದಾರೆ. ಅವರು ಹೇಳಿದ ಪ್ರಕಾರ ಅವರು ಪೇ ಮಾಡಲಿಲ್ಲ ಅಂದರೆ ಆ ಗೋಡೌನ್ದು ವಿಡಿಯೋ ಅವರು ಇವರು ಫುಡ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟುಬಿಟ್ಟು ಅವ್ರ ಕಡೆಯಿಂದ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು. ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ. ವೆರಿಫಿಕೇಶನ್ ಪಾಯಿಂಟ್ ನಂಬರ್ 1, ಇವರು ಹೇಳಿದ ಪ್ರಕಾರ ಏನಾದರೂ ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಅಲ್ಲಿ ಕೆಲವು UPI transaction ಬಂದಿದೆ, ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನೂ ನಾವು ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾರ್ಟಿ ಬಗ್ಗೆ ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾಯಿಂಟ್, ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ. CDR ಕಾಲ್ ರೆಕಾರ್ಡ್ ಅವ್ರದ್ದು, ಇವರದ್ದು ಬಸವರಾಜ್ದು ಕಾಲ್ ರೆಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇಬ್ಬರು ಟಚ್ ಅಲ್ಲಿ ಇದ್ರು. ನಮಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ. ಲಾಸ್ಟ್ ಒನ್ ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ. ಅಲ್ಲಿ ಸುಮಾರು 40 ಸರಿ ಇವರು ಇಬ್ಬರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ. ಮೂರನೇ ಪಾಯಿಂಟ್, ಅಶ್ಫಾಕ್ ಅವ್ರದ್ದು ಫೋನ್ ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ಬರದ್ದು ಕನ್ವರ್ಸೇಷನ್ ಇದೆ. ಅಲ್ಲಿ ಇವರದ್ದು ಇದೆ ಅಥವಾ ಯಾರ್ದು ಇದೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ರೀತಿಯ ಎವಿಡೆನ್ಸ್, ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಸೈಂಟಿಫಿಕ್ ಎವಿಡೆನ್ಸ್ ಇರಲಿ, ಫೊರೆನ್ಸಿಕ್ ಎವಿಡೆನ್ಸ್ ಇರಲಿ, ಎಲ್ಲ ರೀತಿ ನೀಟಾಗಿ ಬಿಲ್ಡಪ್ ಮಾಡಿ ಕರೆಕ್ಟಾಗಿ ಅವರಿಗೆ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ನಮ್ಮ ಸೀನಿಯರ್ ಅಧಿಕಾರಿ ಮಾನಿಟರಿಂಗ್ ಅಲ್ಲಿ ನಾವು ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಬಟ್ 12 ಕೇಸ್ ಆಗಿದೆ. ನಾವೇ ಪೊಲೀಸ್ ಅವರಿಗೆ, ಈಗ ಪೊಲೀಸ್ಗೆ ನೇರವಾಗಿ ಅಂತ ಅವ್ರ ಮೇಲೆ ಗಡಿಪಾರ್ ಮಾಡೋಕ್ಕೆ ಅವಕಾಶ ಇದೆ. ನೇರವಾಗಿ ಅದರಲ್ಲಿ ಕಂಪ್ಲೇಂಟ್ ತಗೊಳಕ್ಕೆ ಅಧಿಕಾರ ಇಲ್ಲ. ನನ್ ಬಂದಾದ್ಮೇಲೆ ಅವ್ರು ಹೇಳ್ತಾ ಇದ್ರು, ಸರ್, ಜನವರಿಯಲ್ಲಿ ನಾವು ಗಡಿಪಾರ್ ಮಾಡಿದೀವಿ, 4 ತಿಂಗಳು ಗಡಿಪಾರ್ ಮಾಡಿದೀವಿ, ಜನವರಿ ನಂತರ ಯಾವುದು ಕೇಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರದ್ದು ಪ್ರೆಸೆಂಟ್ ಚಟುವಟಿಕೆ ಹೆಂಗೆ ಇದೆ, ಅದ್ರ ಬಗ್ಗೆ ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ಈಗ ಇವೆಲ್ಲ ಕೇಸ್ ಆದ್ಮೇಲೆ ಸರ್?
ಆದ್ಮೇಲೆ ಲಾಸ್ಟ್ ನಾನು ಆ ಡೀಟೇಲ್ ಕೂಡ ಶೇರ್ ಮಾಡ್ತೇನೆ. 10-15 ಕೇಸಸ್ ಅಲ್ಲಿ ನಮಗೆ ಕನ್ವಿಕ್ಷನ್ ಸಿಕ್ಕಿದೆ. ಈಗ ನಾವು ಯಾವ ಟೈಮಲ್ಲಿ ಇದ್ದೀವಿ, ನಮಗೆ scientific evidence, forensic evidence importance ತುಂಬಾ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಅವರದ್ದು CDR record ಇರಲಿ, ಕಾಲ್ ಡೇಟಾ ರೆಕಾರ್ಡ್ ಇರಲಿ, ವಾಯ್ಸ್ ಮ್ಯಾಚಿಂಗ್ ಇರಲಿ, ಮೋಟಿವ್ ನಾವು ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ is ಇದರಲ್ಲಿ ಮೋಟಿವ್ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಮೋಟಿವ್ ಅಂದ್ರೆ ಕಾರಣ ಏನಿತ್ತು, ಅದಕ್ಕೆ ಹಿಂದೆ ವ್ಯವಹಾರ ಏನಿತ್ತು, ಯಾವ ಕಾರಣಕ್ಕೆ ಅವ್ರದ್ದು ಕಾಲ್ ಡೀಟೇಲ್ ರೆಕಾರ್ಡ್ ಇಲ್ಲಿ. We will only not rely only on, ಈಗ ತಾವು ಹೇಳೋ ಪ್ರಕಾರ ಅವ್ರದ್ದು ವಿಟ್ನೆಸ್ ಟೆಸ್ಟಿಮನಿ ಉಲ್ಟಾ ಆಗಬಹುದು ನಾಳೆ ಕೋರ್ಟಲ್ಲಿ, ಅದು ಒಂದು ದಾರಿ ಇದೆ. But we will not only rely on witness testimony. Eye witness accident ಇರುತ್ತೆ. ಮೇಲ್ಮಟ್ಟಕ್ಕೆ ನೋಡಿದ್ರೆ it is an accident. Cause of death in the accident is vehicle ಇಂದ ಟಕ್ಕರ್ ಆಗಿದೆ, ಆ ಥರ ಇದೆ. ಇದು ಬೇರೆ ಯಾವುದು ವೆಪನ್ ಯೂಸ್ ಮಾಡಿಲ್ಲ, ಬೇರೆ ಆ ಥರ ಏನಿಲ್ಲ. ಇದರಲ್ಲಿ ಟೆಕ್ನಿಕಲ್ ಪಾಯಿಂಟ್ ಏನಿದೆ, ಆಕ್ಸಿಡೆಂಟ್ ಇಂಟೆನ್ಷನ್ ಆಗಿ ಮಾಡಿದ್ದಾರೆ, ಅದು ನಾವು ಪ್ರೂವ್ ಮಾಡಬೇಕು. ನಮ್ಮ investigation, accident was not an accident but an intentional strike, ಅದು ಪ್ರೂವ್ ಮಾಡಬೇಕು. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಸರ್, ಇದ್ರ ಜೊತೆಗೆ ಸರ್ ಇನ್ನೊಂದು ಏನಂದ್ರೆ ಇದೆ ಸರ್, ಹೈಯೆಸ್ಟ್ ಅವರೇ ಸರ್.
100% ಚೆಕ್ ಮಾಡ್ತೀವಿ, 100% ಚೆಕ್ ಮಾಡ್ತೀವಿ, 100% ಚೆಕ್ ಮಾಡ್ತೀವಿ, 100% ಚೆಕ್ ಮಾಡ್ತೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ರೆಡ್ಡಿ ಸರ್ ಇದ್ದಾಗ ನಮಗೆ ಅಲ್ಲಿ ಒಬ್ಬ ಇಲ್ಲಿಂದ ಪೊಲೀಸ್ ಕರ್ಕೊಂಡು ಹೋಗಿದ್ದೆ ಸರ್ ಇದು ಮಾಡ್ಲಿಕ್ಕೆ ಅವ್ರು ಇಮಿಡಿಯೇಟ್ ಅಲ್ಲಿ ಅಲರ್ಟ್ ಆಗಿಬಿಟ್ರು ಸರ್.
ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೇನೆ, ಎಲ್ಲ ಪ್ರೆಸ್ ಅವ್ರಿಗೆ ಕೂಡ ರಿಕ್ವೆಸ್ಟ್ ಮಾಡ್ತೇನೆ, ದಯವಿಟ್ಟು ಏನಾದರೂ ಆ ಥರ ಮಾಹಿತಿ ಬಂದರೆ, ಇನ್ನು ಹಿಂದೆ ಕೂಡ ನಮಗೆ ಆ ಥರ ಮಾಹಿತಿ ಕೊಟ್ಟಿದ್ದಾರೆ. ನನ್ ಬಂದಾದ್ಮೇಲೆ ಕೂಡ ಸುಮಾರು 6-8 ಕೇಸ್ ಆಗಿದೆ. ಹುಬ್ಳಿದು 14 ಲಕ್ಷದು ನಾವು ವೆಹಿಕಲ್ ಒಂದು ಸೀಸ್ ಮಾಡಿದ್ದೀವಿ, ಇನ್ನೊಂದು 10 ಲಕ್ಷದು ಸೀಸ್ ಮಾಡಿದ್ದೀವಿ. ಸಣ್ಣ ಸಣ್ಣ ಮನೆಯಿಂದ ಕಲೆಕ್ಟ್ ಮಾಡ್ತಾ ಅದರಲ್ಲಿ ಕೂಡ ನಾವು 6-8 ಕೇಸ್ ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ಮಾಹಿತಿ ಬಂದರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ, 100% ನಾವು ಕೇಸ್ ಬುಕ್ ಮಾಡ್ತೀವಿ. ನಮ್ಮ ಪೊಲೀಸ್ ಕಡೆಯಿಂದ ತಪ್ಪಿದ್ರೆ ಅವ್ರ ಮೇಲೆ ಕೂಡ ನಾವು ಆ್ಯಕ್ಷನ್ ತಗೋತೀವಿ. ಸದ್ಯಕ್ಕೆ ನಾವು ಇನ್ನೂ ತುಂಬಾ ಅರ್ಲಿ ಇದೆ ಈ ಪಾಯಿಂಟ್ ಅಲ್ಲಿ to come at that conclusion ಎಲ್ಲರೂ ಸೇರಿ ಈ ತರ ಮಾಡಿದರೆ ತುಂಬಾ ಅರ್ಲಿ ಇದೆ. ಬಟ್ ಇವ್ರದ್ದು ಅಶ್ಫಾಕ್ದು ವಾಲಂಟಿಯರ್ ಸ್ಟೇಟ್ಮೆಂಟ್ ಮೇಲೆ ನಾನು, ನಂದು ಮತ್ತೆ ಮಹೇಶ್ ಈ 3 ಜನ ಇದ್ರು, ಅವರು ಅಂತ ಹೇಳಿದ್ದಾರೆ. ಆದ್ರೆ ಅವರು ಪೂರ್ತಿ ಮಾಹಿತಿ ನಮಗೆ ಡೌಟ್ ಇದೆ, ಬಹುಶಃ ಅವರು ಪೂರ್ತಿ ಮಾಹಿತಿ ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತೀವಿ.
ಹಿಂದೆ ಒಂದ್ಸರಿ ಅವ್ರಿಗೆ ಅಟೆಂಪ್ಟ್ ಮರ್ಡರ್ ಮಾಡೋದು, ಆ ಹಿಂದಿನ ವಿಚಾರಗಳನ್ನು ನೋಡಿದಾಗ ರಾಘವೇಂದ್ರ ಸೇರಿ.
ಹಿಂದೆ ಜನವರಿಯಲ್ಲಿ ಜಮಖಂಡಿ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು 307 ಕೇಸ್ ಆಗಿತ್ತು. ಈ ರಾಘವೇಂದ್ರ ತೇಲಿ ಅವ್ರ ಮೇಲೆ ಕೇಸ್ ಆಗಿತ್ತು, ಇವರೇ ಕಂಪ್ಲೇಂಟ್ ಕೊಟ್ಟಿದ್ರು ಬಸವರಾಜ್ ಅಲ್ಲಿ. ಬಟ್ ಈಗ ನಾವು ಲಾಸ್ಟ್ ಮಂತ್ CDR ನೋಡಿದ್ರೆ ಆಲ್ಮೋಸ್ಟ್ 140 ಕಾಲ್ಸ್ ಇದೆ ಇವರು ಇಬ್ಬರು ಮಧ್ಯದಲ್ಲಿ. ಸೊ ಇನ್ನು ಇದರ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕು, ಯಾವ ರೀತಿ ಕಾಂಟ್ಯಾಕ್ಟ್ ಇತ್ತು.
ಸರ್, ಇದು ಈಗ ಅಕ್ಕಿ ಸಂಬಂಧಪಟ್ಟಾಗ ಏನಾದ್ರು ಅಶ್ಫಾಕ್ ಪ್ರತಿ ತಿಂಗಳ ಎಷ್ಟು ಕಳಿಸ್ತಿದ್ದ, ಎಲ್ಲಿ ಕಳಿಸ್ತಿದ್ದ, ಏನಾದ್ರು ಮಾಹಿತಿ ತಗೊಂಡ್ರಾ? ಎಷ್ಟು ಟನ್ ಆಗಿರ್ಬೋದು, ಎಷ್ಟು ಹೆಂಗೆ?
ಅದನ್ನು ಕೂಡ ನಾವು ಚೆಕ್ ಮಾಡ್ತೀವಿ. ಅಶ್ವಾಗ್ದು ಒಂದು ಗೋಡೌನ್ ಹೇಳ್ತಾ ಇದ್ದಾರೆ, ಹಿಂದೆ ಎಷ್ಟು ಸರಿ ಚೆಕ್ ಮಾಡ್ತಾರೆ. ಈಗ ನಮಗೆ 3 ಜನ ನಮಗೆ ಪ್ರೈಮ್ ಸಸ್ಪೆಕ್ಟ್ ಇದ್ದಾರೆ. ಅಕ್ಕಿ ಬಿಸ್ನೆಸ್ ಅಲ್ಲಿ ಯಾರ್ಯಾರಿಂದ್ರು, ಅವ್ರದ್ದು ಮೂವ್ಮೆಂಟ್ ಏನಿದೆ, ಅವರು ಯಾವ CDR, ಅವ್ರದ್ದು CDR ಕೂಡ ನಾವು ತಗೊಂಡಿದ್ದೀವಿ, ಅವ್ರದ್ದು ಫೋನ್ ಕೂಡ ಸೀಸ್ ಮಾಡಿದ್ದೀವಿ, ಅವ್ರಿಗೆ ಯಾರ ಜೊತೆ. So there are 2 parts of this investigation. First part is about the murder, ಅದು ಒಂದು ರೀತಿ ನಡೀತಾ ಇರುತ್ತೆ. ಇನ್ನೊಂದು part is about this illegal ಅಕ್ಕಿ ಬಿಸ್ನೆಸ್, ಅದ್ರ ಬಗ್ಗೆ ಕೂಡ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ. ಇನ್ನೊಬ್ರು ಬೇರೆ ಆಫೀಸರ್ಗೆ ನಾವು ಇನ್ವೆಸ್ಟಿಗೇಷನ್ ಕೊಡ್ತೀವಿ.
Especially over all.
Correct, ಒಂದ್ ರೀತಿ ಆ ಥರ ಕೂಡ ನೋಡಬಹುದು. ಇನ್ನೊಂದು ರೀತಿ ಅದಕ್ಕೆ ಏನ್ ನೋಡಬೇಕು ಅಂತ, ಯಾರಿಗೆ ಏನಾದರೂ ಮಾಹಿತಿ ಬಂದ್ರೆ, ಸ್ಪೆಷಲಿ ಪಬ್ಲಿಕ್ಗೆ ಬಂದ್ರೆ ಅಥವಾ ಮೀಡಿಯಾ ಅವ್ರಿಗೆ ಏನಾದರೂ ಮಾಹಿತಿ ಬಂದ್ರೆ ಇಮಿಡಿಯೇಟ್ಲಿ ಅವರು ಅಧಿಕಾರಿ ಜೊತೆ ಶೇರ್ ಮಾಡಬೇಕು. ಆ ಕನ್ಸರ್ನ್ ಲೋವರ್ ಅಧಿಕಾರಿ ಕೇಸ್ ಮಾಡ್ತಾ ಇಲ್ಲ ಅಥವಾ ಅವ್ರದ್ದು ಏನಾದರೂ ಕೈವಾಡ ಇದ್ರೆ ಅವರು ಸೀನಿಯರ್ ಅಧಿಕಾರಿಗೆ ಇಮಿಡಿಯೇಟ್ಲಿ ತರಬೇಕು. ನಾವು ಮೀಡಿಯಾದು ಏನು ರೆಸ್ಪಾನ್ಸಿಬಿಲಿಟಿ ಹೇಳ್ತಾ ಇದ್ದೀವಿ, ಅವ್ರದ್ದು ಏನು ಸತ್ಯವಂಶ ಏನಿದೆ ಅದು ಪಬ್ಲಿಕ್ಗೆ ತರಬೇಕು. ಕೆಲವು ಸರಿ ನಮಗೆ ಸತ್ಯ ನಮ್ಮ ಆಫೀಸರಿಂದ ಗೊತ್ತಾಗಲ್ಲ, ಮೀಡಿಯಾದಿಂದ ಗೊತ್ತಾಗ್ತದೆ ತುಂಬಾ ಸರಿ, ಕೆಲವು ಸರಿ ಹೇಳ್ತಾ ಇಲ್ಲ. ಈಗ ಈ ವ್ಯವಹಾರ 4-5 ವರ್ಷ ಏನೋ ನಡೀತಾ ಇದೆ. ಮತ್ತೆ nothing is confirm, ನಾನು ಏನು ಹೇಳ್ತಾ ಇಲ್ಲ, ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇಲ್ಲ, ಅವ್ರದ್ದು ವರ್ಜನ್ ಪ್ರಕಾರ ಹೇಳ್ತಾ ಇದ್ದೀವಿ. ಇನ್ನೂ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು. ಬಟ್ ಆ ವ್ಯವಹಾರದಲ್ಲಿನೇ ಏನಾದರೂ ಮುಟಾವಾಗಿದೆ ನೀವು ಪ್ರಕಾರ ಒಂದ್ ರೀತಿ ಅದನ್ನು ನೋಡಬಹುದು, ಕೆಲವು ಸರಿ ಇದು ಬೇರೆ ರೀತಿ ನೋಡಬಹುದು. ಅವರಿಬ್ರು ಮಧ್ಯದಲ್ಲಿ ವ್ಯವಹಾರ ಇತ್ತು, ಈಗ ವ್ಯವಹಾರ ಇಲ್ಲ, ಅಥವಾ ವ್ಯವಹಾರ ಮಧ್ಯದಲ್ಲಿನೇ ಏನಾದರೂ ಉಲ್ಟಾ ಆಗಿದೆ, ಆ ಕಾರಣ ಇದು ಮರ್ಡರ್ ಆಗಿದೆ ಅಂತ. ಸೊ ನನ್ನ ರಿಕ್ವೆಸ್ಟ್ ಏನಿದೆ, ಇಂಥ ಏನಾದರೂ ಮಾಹಿತಿ ಬಂದರೆ ಇಮಿಡಿಯೇಟ್ಲಿ ಪೊಲೀಸ್ ಗಮನಕ್ಕೆ ತರಬೇಕು. ನಾನು ಇದನ್ನು ಹೇಳ್ತಾ ಇದ್ದೀನಿ, ನಮ್ಮ ಡಿಸ್ಟಿಕ್ ಇಂದ ಆಗ್ತಾ ಇಲ್ಲ ಅಂದ್ರೆ ಏನು ಬೇರೆ ಬೇರೆ ಫಾರಮ್ಸ್ ಇದೆ, ಡಿಸ್ಟಿಕ್ ಬಿಟ್ಟು ಬೇರೆ ಬೇರೆ ಫಾರಮ್ಸ್ ಇದೆ. Because it is not a single district problem. ಇದು ತಾವು ಹೇಳೋ ಪ್ರಕಾರ ಇದು ಮಲ್ಟಿ ಡಿಸ್ಟಿಕ್ ಮಲ್ಟಿ ಸ್ಟೇಟ್ ತರ ಪ್ರಾಬ್ಲಮ್ ಏನಿದೆ, ಓವರ್ ಆಲ್ ಪ್ರಾಬ್ಲಮ್ ಇದೆ. ಅದ್ರ ಬಗ್ಗೆ ನಾವು ಜಾಸ್ತಿ ಗಮನ ತಗೊಂಡು ಇಮಿಡಿಯೇಟ್ಲಿ ಅದ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಈ ಮರ್ಡರ್ ಇಲ್ಲಿ, ಇನ್ಸಿಡೆಂಟ್ ಇಲ್ಲಿ, ಅದಕ್ಕೆ ನಾವು ರೆಡ್ ಫ್ಲಾಗ್ ತರ ಕನ್ಸಿಡರ್ ಮಾಡಬೇಕು.
ಆಕ್ಚುಲಿ ಸರ್, ನಿಜವಾಗ್ಲೂ ಈಗ ಮಾಡಿದ್ರೆ ಒಂದು
ಆಗಬೇಕು, ಕಠಿಣ ಕ್ರಮಗಳು ಆಗಬೇಕು. ಅದರಲ್ಲಿ ಮೀಡಿಯಾದು ಕೂಡ ಪಾತ್ರ ಇದೆ, ನಮ್ಮದು ಕೂಡ ಪಾತ್ರ ಇದೆ. ನಾವು ನಮ್ಮ ಸಿಸ್ಟಮಲ್ಲಿ ಏನು ತಪ್ಪಿದೆ ಅದನ್ನು ಚೆಕ್ ಮಾಡಬೇಕು. ಈ ಕೇಸಲ್ಲಿ ನಾವು ಆ್ಯಕ್ಚುಲಿ ನಿಜವಾಗಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಕೋರ್ಟ್ಗೆ ಕರೆಕ್ಟಾಗಿ ರಿಪೋರ್ಟ್ ಕೊಡಬೇಕು. ಇದು ಆ್ಯಸ್ ಎ ಚಾಲೆಂಜ್ ಎಲ್ಲರಿಗೆ, ನಮ್ಮ ಅಡ್ಮಿನಿಸ್ಟ್ರೇಷನ್ಗೆ, ಪೊಲೀಸ್ಗೆ, ಎಲ್ಲರಿಗೆ, ಮೀಡಿಯಾಕ್ಕೆ, ಎಲ್ಲರಿಗೆ ಚಾಲೆಂಜ್ ಇದೆ.
ಒಂದು ಮಿಸ್ ಆಗಿದೆ ಈ ಕಾಲದಲ್ಲಿ.
ಅದು ಕೂಡ ಇಂಪಾರ್ಟೆಂಟ್ ಇದೆ. ತಾವು ಬಂದಾಗ ನನಗೆ ಏನು ಹೇಳಿದ್ದೀರಾ ಸರ್, ಈಗ ಮೀಡಿಯಾ ನಾವು ರಿಜಿಸ್ಟರ್ಡ್ ಮೀಡಿಯಾ ಇದ್ದೀವಿ, ನಾವು ಎಲ್ಲ ರೀತಿ ಎಥಿಕಲ್ ಆಗಿ ಹೋಗ್ತಾ ಇದ್ದೀವಿ. ಬಟ್ ಕೆಲವು ಯೂಟ್ಯೂಬರ್ಸ್, ಸೋಷಿಯಲ್ ಮೀಡಿಯಾ ಟ್ಯೂಬರ್ಸ್ ಅವರು ಕೂಡ ತಪ್ಪು ಮಾಡ್ತಾರೆ. ಈಗ ಎಲ್ಲ ಜಿಲ್ಲೆಯಲ್ಲಿ ಇದೆ, ನನ್ನ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತಾ ಇಲ್ಲ, ಎಲ್ಲ ಓವರ್ ಆಲ್ ಇದೆ ಅಂತ ಇದೆ. ಸೊ ಸಿಸ್ಟಮೇ ಆ ಥರ ಆಗಿದೆ. ಬಟ್ ಇವರು ಹೇಳಿದ ಪ್ರಕಾರ ಎಲ್ಲರಿಗೂ ಒಂದು ಶಿಕ್ಷಣ ಆಗಬೇಕು, ಆಸ್ ಎ ಮೆಸೇಜ್ ಹೋಗಬೇಕು.
ಸರ್, ಈ ವಿಷಯನೇ ಸಂಬಂಧಪಟ್ಟವ್ರು ಒಬ್ಬರು ಹೇಳೋದು ನೀವು ತಗೊಂಡ್ರೆ ಎಲ್ಲರಿಗೂ ಒಂದು ಬುದ್ಧಿ ಕಲಿಸ್ತದೆ.
ಬೆನ್ಸ್ದು ಸೈಡ್ ಮಿರರ್ ಅಲ್ಲಿ ಒಂದು ಸಿಂಬಲ್ ಇತ್ತು, ಅದು ಒಂದು ಪಾಯಿಂಟ್. ಸೆಕೆಂಡ್ ಪ್ರೇಮ್ ಲೋಕ ಅಂತ ಶಬ್ದ ಬರೆದಿದ್ದಾರೆ ಅಂತ ಇತ್ತು. ಅದು ಅಕ್ಕಪಕ್ಕ. ಮತ್ತೆ ನಾವು ಇಲ್ಲಿ ಆ್ಯಕ್ಚುಲಿ ತೆರದಾಲಲ್ಲಿ ಕೆಲವು ಸಂಘ ಇರತ್ತೆ, ಮಿನಿ ಗುಡ್ಸ್ ವೆಹಿಕಲ್ ಸಂಘ ಇರತ್ತೆ. ಅವರಿಗೆ ಎರಡು ಮಾತು ಹೇಳಿದ್ದೀವಿ ಅಲ್ಲಿ. ಮತ್ತೆ ಆ ಸ್ಪಾಟಲ್ಲಿ ನಾನು ರಾತ್ರಿ ಸ್ಪಾಟಲ್ಲಿ ಹೋದಾಗ ಅಲ್ಲಿ ತುಂಬ ಈ ಥರ ಮಿನಿ ಗುಡ್ಸ್ ವೆಹಿಕಲ್ ಹೋಗ್ತಾ ಇದ್ವು. ಅಲ್ಲಿ ಒಬ್ರಿಗೆ ನಿಲ್ಲಿಸ್ಬಿಟ್ಟು ನಾವು ಕೇಳಿದೀವಿ, ಸರ್ ಈ ಥರ ವೆಹಿಕಲ್ ನಾವು ತೆರದಾಲಲ್ಲಿ ನೋಡಿದ್ದೀವಿ ಅಂತ ಹೇಳ್ತಾ, ರಬ್ಕವಿಲ್ ನೋಡಿದ್ವಿ. ಅಲ್ಲಿಂದ ಫಸ್ಟ್ ಲಿಂಕ್ ಸಿಕ್ತು. ಸೆಕೆಂಡ್ ಇವರು ಅವ್ರ ವೈಫ್ ಕಡೆಯಿಂದ ನಾನು ನಿಜ ಆ್ಯಕ್ಚುಲಿ ಹೇಳಿದ್ರೆ ಕೆಲವು ಪ್ರೆಸ್ ಅವರು ನನಗೆ ಮಾಹಿತಿ ಕೊಟ್ಟಿದ್ರು ಸರ್ ಇವ್ರ ಮೇಲೆ ಕೆಲವು ರೈಸ್ ಈ ಥರ ಯಾರು ಇಲ್ಲಿಗಲ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಕಣ್ಣಿತ್ತು ಮುಂಚೆಯಿಂದ. ಕೆಲವು ಪ್ರೆಸ್ ಅವರೇ ಕೊಟ್ಟಿದ್ದಾರೆ ನನಗೆ. ಅವರಿಬ್ಬರು ನಾವು ಹೆಸರು ತಗೊಂಡಿದ್ದೀವಿ, ಅಶ್ಫಾಕ್ ಮತ್ತೆ ರಾಘವೇಂದ್ರ ತೇಲಿ. ನಾವು ಏನು ಹೇಳ್ತಾ ಇದ್ದೀವಿ, ಅವರು ಇಬ್ಬರು ಮಾಲೀಕ್, ಅವ್ರ ಹೆಸರು ಮೇಲೆ ಎಷ್ಟು ಗಾಡಿ ಇದೆ. ರಾತ್ರಿನೇ ಅವರು ಹೋಗಿ ನಮ್ಮ ಅಡಿಷನಲ್ SP ಅವರು ಹೋಗಿ ಅಲ್ಲಿ ಜಮಖಂಡಿ RTOಗೆ ಹೋಗಿ KA 29 number ಎಷ್ಟು ವೆಹಿಕಲ್ ಇದೆ ಪೂರ್ತಿ ಲಿಸ್ಟ್ ತಗೊಂಡು, ಅದರಲ್ಲಿ ಮಿನಿ ಗುಡ್ಸ್ ವೆಹಿಕಲ್ ಎಷ್ಟಿದೆ ಅಲ್ಲಿ ಲಿಸ್ಟ್ ತಗೊಂಡು, ಸೊ ಅಲ್ಲಿ ಈ ಥರ ಎಲ್ಲ ವರ್ಕಪ್ ಮಾಡಿ ಅವರಿಗೆ ವೆಹಿಕಲ್ ಗೊತ್ತಾಯಿತು. ವೆಹಿಕಲ್ ಸಿಗಲಿಲ್ಲ, ಫಸ್ಟ್ ನಮಗೆ ಮಾಲೀಕರು ಸಿಕ್ತು ಅಶ್ಫಾಕ್. ಅವರಿಗೆ ಇಂಟ್ರೋಗೇಟ್ ಮಾಡುವಾಗ ನಾನೇ ಈ ಥರ ಮಾಡಿದ್ದೀನಿ ಅಂತ ಕೊಟ್ಟು ಮತ್ತೆ ಅವರು ಈಗ ವೆಹಿಕಲ್ ತೋರಿಸ್ತಾ ಇದ್ದಾರೆ, ಅದು ಕೂಡ ನಾವು ಸೀಸ್ ಮಾಡ್ತಾ ಇದ್ದೀವಿ. A1732 Ashok Leyland mini goods vehicle, Dost plus mini goods vehicle. ಆ ವೆಹಿಕಲ್ದು ಓನರ್ ಅಶ್ಫಾಕ್ ಸುಲೇಮಾನ್ ಮುಲ್ಲಾ, ವಯಸ್ಸು 26 ವರ್ಷ, ರೆಸಿಡೆಂಟ್ ಬಾರ್ಪೇಟೆ ಗಲಿ, ರಬಕವಿ, ಬನಹಟ್ಟಿ ತಾಲೂಕು. ಇವ್ರದ್ದು ಓನರ್ ಕೂಡ ನಮಗೆ ಗೊತ್ತಾಯಿತು. ಆ ಓನರ್ದು ನಾವು ಟ್ರೇಸ್ ಮಾಡುವಾಗ ಆ ರಾತ್ರಿನೇ ನಾವು ಓನರ್ಗೆ ನಾವು ಸೆಕ್ಯೂರ್ ಮಾಡಿದ್ವಿ. ಆ ಓನರ್ಗೆ ನಮ್ಮ ಇನ್ಕ್ವೈರಿ ಮಾಡುವಾಗ ನಮಗೆ ಕೂಡ ಸ್ವಲ್ಪ ಎಪ್ರಿಹೆನ್ಷನ್ ಇತ್ತು. ಆ ವೆಹಿಕಲ್ ಇವರು ಎಪ್ರಿಹೆನ್ಷನ್ ಯಾಕೆ ಇತ್ತು ಅಂದರೆ, ಇವರು ಬಸವರಾಜ್ ಅವರು ಅವ್ರ ದಾರಿಗೆ ಬರ್ತಾ ಇದ್ರು. ಈ ವೆಹಿಕಲ್ ಯಾವ ಆಕ್ಸಿಡೆಂಟ್ ಮಾಡಿದ್ದಾರೆ, ಅವರು ರಾಂಗ್ ಸೈಡ್ ತಗೊಂಡು ಹೆಡ್ ಆನ್ ಕೊಲಿಷನ್ ಮಾಡಿದ್ದಾರೆ ಆ ವೆಹಿಕಲ್ಗೆ. ಸೊ ಇಂಟೆನ್ಷನಲ್ ಆಗಿ ಆಗಿದೆ ಅಥವಾ ಮಿಸ್ ಆಗಿ ಆಗಿದೆ ಅಂತ ಅಥವಾ ಓವರ್ಟೇಕ್ ಮಾಡುವಾಗ ಆಗಿದೆ ಅಂತ ನಮಗೆ ಕನ್ಫ್ಯೂಷನ್ ಇತ್ತು. ಆ ವಿಚಾರವಾಗಿ ನಾವು ಅಶ್ಫಾಕ್ಗೆ ಇನ್ಕ್ವೈರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಪ್ಲಸ್ ಅದರ ಜೊತೆಗೆ ಅಶ್ಫಾಕ್ದು ಬಸವರಾಜ್ ಅವರದ್ದು ಹಿಂದೆ ಏನಾದರೂ ಕಾಂಟ್ಯಾಕ್ಟ್ ಆಗಿದೆ, ಕಾಲ್ ಮೇಲೆ ಕಾಂಟ್ಯಾಕ್ಟ್ ಆಗಿದೆ, ಏನಾದರೂ ಬೇರೆ ಮಾತುಕತೆ ಆಗಿದೆ, ಅದರ ಬಗ್ಗೆ ಕೂಡ ಎನ್ಕ್ವೈರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಬಸವರಾಜ್ ರಾಮಪ್ಪ ಖಾನ್ಗೊಂಡ್ ಅವರದು ಆ ದಿನ ಬೆಳಿಗ್ಗೆ 8 ಗಂಟೆಯಿಂದ up to the time of accident ಅವರು ಎಲ್ಲಿ ಎಲ್ಲಿ ಹೋಗಿದ್ದಾರೆ, ಯಾರಿಗೆ ಭೇಟಿ ಮಾಡಿದ್ದಾರೆ, ಅಂದರೆ ಜಸ್ಟ್ ಬಿಫೋರ್ the incident ಏನೇನು ಕೃತ್ಯ ನಡೆದಿದೆ, ಅದ್ರ ಬಗ್ಗೆ ಕೂಡ ನಾವು ಇನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀವಿ. ಕ್ಲೋಸ್ ಮಾಡೋಣ. ನೆಕ್ಸ್ಟ್ ಪಾಯಿಂಟ್, ಇನ್ವೆಸ್ಟಿಗೇಷನ್ ಅಲ್ಲಿ ಏನು ಬಂದಿದೆ, ಆ ಇನ್ಸಿಡೆಂಟ್ ಘಟನೆ ದಿನ 8ನೇ ತಾರೀಕಿಗೆ ಸಂಜೆ ಸುಮಾರು 4:30 5 ಗಂಟೆ ತನಕ ಇನ್ಸಿಡೆಂಟ್ ಆಗಿದೆ. ಅದಕ್ಕಿಂತ ಮುಂಚೆ ಈ ಬಸವರಾಜ್ದು ಬೆಳಿಗ್ಗೆಯಿಂದ ಏನು ಕಾರ್ಯಾಚರಣೆ ಇತ್ತು, ಬೆಳಿಗ್ಗೆ ಅವರು ಎಲ್ಲಿ ಹೋದರು ಮತ್ತೆ ಯಾವ ಯಾವ ರೀತಿ ಅವರು ಘಟನಾ ಸ್ಥಳಕ್ಕೆ ಬಂದಿದ್ರು, ಎಲ್ಲಿ ಎಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು, ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು, ಇದೇ ರೀತಿ ಅಶ್ಫಾಕ್ ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು, ಪ್ಲಸ್ ಇವರದು ಇಬ್ರದ್ದು ಎಲ್ಲಿ ಮಧ್ಯದಲ್ಲಿ ಮುಂಚೆ ಮೀಟಿಂಗ್ ಆಗಿದೆ, ಇದರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ. ಕ್ಲೋಸ್ ಮಾಡೋಣ. ನೆಕ್ಸ್ಟ್.